ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಯಾಕಂದರೆ ನಮ್ಮ ಚಾನಲ್ ನಿಮಗಾಗಿ, ನಿಮ್ಮ ಸೇವೆಗಾಗಿ ನಮ್ಮ ಚಾನಲ್ ಇರೋದ್ರಿಂದ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ತಮಗೆ ಹೊಸ ಹೊಸ ವರದಿಗಳನ್ನು ಕೊಡೋ ಪ್ರಯತ್ನ ಮಾಡ್ತಾಯಿದೆ. ಅದಕ್ಕೆ ತಾವು ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಯಾವುದಾದ್ರೂ ವಿಡಿಯೋ ಹಾಕಿದ ತಕ್ಷಣ ನಮಗೆ ನೋಟಿಫಿಕೇಷನ್ ಬರ್ತದೆ, ಆವಾಗ ತಾವು ಆ ವರದಿಯನ್ನು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಕ್ಕುಗಳು ಅಂದರೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಅಧ್ಯಾಯಗಳು, ಎಲ್ಲ ಅಧ್ಯಾಯಗಳನ್ನು ಮುಗಿಸಿ ಹೋದ ವಾರ ಸಂಕೀರ್ಣ ಅಂತಕ್ಕಂಥ ಕೊನೆಯ ಅಧ್ಯಾಯ, ಕೊನೆಯ ಒಂದು ಚಾಪ್ಟರ್ನ ನಾವು ನೋಡಿದೆವು. ಇವತ್ತಿನ ದಿನ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ಕೊನೆಯ ವಿಷಯ, ಕೊನೆಯ ಅಧ್ಯಾಯ, ಅದ್ರ ಬಗ್ಗೆ ಅದ್ರ ಬಗ್ಗೆ ಏನು ಹೇಳಿದೆ, ಅದರಲ್ಲಿ ಏನಿದೆ ಅನ್ನೋದನ್ನು ನಾವು ನೋಡೋಣ. ಆ ಒಂದು ಅಧ್ಯಾಯ ಯಾವುದು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ ಅಂಥೇಳಿ ಈಗ ಅಧ್ಯಾಯನ ಪ್ರಾರಂಭ ಮಾಡ್ತಾಯಿದ್ದೀನಿ, ಗಮನಿಸೋಣ. ಇಲ್ಲಿ ಏನು ಹೇಳಿದೆ ಅಂದ್ರೆ ಅಧಿಸೂಚಿ ಅಂತಕ್ಕಂಥ ಕೊನೆಯ ಒಂದು ವಿಷಯ, ಕೊನೆಯ ಚಾಪ್ಟರ್. ಈ ಚಾಪ್ಟರ್ದಲ್ಲಿ ಏನಿದೆ ನೋಡೋಣ. ಎರಡನೇ ಪ್ರಕರಣದ ಖಂಡ ಜಡ್ ಸಿ ಯನ್ನು ನೋಡಿ, ಅದನ್ನು ಅದರ ಅನುಸಾರ ನಿರ್ದಿಷ್ಟಪಡಿಸಿದ ಅಂಗವಿಕಲತೆ ಅನ್ನೋ ವಿಷಯ ಬಗ್ಗೆ ಇಲ್ಲಿ ಹೇಳ್ತದ. ದೈಹಿಕ, ಒಂದನೇದು ದೈಹಿಕ ಅಂಗವಿಕಲತೆ. ಇದರಲ್ಲಿ ಅನುಸೂಚಿ ಒಳಗೆ ಏನಿದೆ ಅಂದ್ರೆ ನಿರ್ದಿಷ್ಟಪಡಿಸಿದ ಅಂಗವಿಕಲತೆ ಯಾವುದ್ರ ಬಗ್ಗೆ ಹೇಳ್ತಂದ್ರೆ ದೈಹಿಕ ಅಂಗವಿಕಲತೆ. ಇದರಲ್ಲಿ ಎ ಚಲನಶಕ್ತಿಯ ವಿಕಲತೆಯು ಅಂದರೆ ಕೀಲುಗಳು ಅಥವಾ ಮಾಂಸಖಂಡಗಳ ನರವ್ಯೂಹದ ದೋಷದಿಂದಾಗಿ ಅಥವಾ ಇವೆರಡರ ವೇದನೆಯ ಪರಿಣಾಮದಿಂದಾಗಿ ವ್ಯಕ್ತಿಯು ಸ್ವತಃ ತಾನೇ ತಾನಾಗಿ ಚಲಿಸಲು ಮತ್ತು ವಸ್ತುಗಳ ಸಹಾಯದಿಂದ ಚಲಿಸಿ ವಿಭಿನ್ನ ರೀತಿಯ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಅಂದರೆ ನಿರ್ವಹಿಸಲು ಸಾಧ್ಯವಾಗುವಂತೆ ಅವ ಅಶಕ್ತ ಅಶಕ್ತತೆಗೆ ಒಳಗಾಗಿರುವುದು ಅಂತ ಈ ಒಂದು ವಿಷ ಈ ಅಂಗವಿಕಲತೆ ಹೇಳ್ತದೆ. ಈ ಕೆಳಕಂಡವುಗಳನ್ನು ಒಳಗೊಂಡಿರ್ತದೆ. ಇದರಲ್ಲಿ ಏನೇನು ಒಳಗೊಂಡಿರ್ತದೆ ಅಂದರೆ ಇದು ಕುಷ್ಠರೋಗ ವಾಸಿಯಾಗಿರುವ ವ್ಯಕ್ತಿ ಎಂದರೆ ಕುಷ್ಠರೋಗವು ವಾಸಿಯಾಗಿರುವ ಅಂದರೆ ಕೆಳಕಂಡವುಗಳಿಂದ ಬಳಲುತ್ತಿರುವ ಒಬ್ಬ ವ್ಯಕ್ತಿ. ಅದರಲ್ಲಿ ಒಂದನೇ ಅಂಶ ಏನು ಹೇಳ್ತಂದರೆ ಕೈಗಳು ಅಥವಾ ಕಾಲುಗಳಲ್ಲಿ ಸಂವೇದನಾ ಶಕ್ತಿಯನ್ನು ಕಳೆದುಕೊಂಡಿರುವ ಮತ್ತು ಕಣ್ಣು ಹಾಗೂ ಕಣ್ಣು ರೆಪ್ಪೆಗಳಲ್ಲಿ ಸಹ ಸ್ನಾಯು ಲಕ್ವ ಉಂಟಾದ ಪರಿಣಾಮದಿಂದಾಗಿ ಸಂವೇದನಾ ಶಕ್ತಿಯನ್ನು ಕಳೆದುಕೊಂಡಿರುವ, ಆದರೆ ದೇಹದ ಅಂಗವು ದೃಷ್ಟಿಗೋಚರ ಏಕ ವಿಕಾರ ಇಲ್ಲದಿರುವುದು ಇದು ಹೇಳ್ತದೆ. ಇನ್ನು ಎರಡನೇದು ಏನಂತಂದ್ರೆ, ಅಂದ್ರೆ ಸ್ಪಷ್ಟವಾದ ಅಂಗವಿಕಾರ ಹಾಗೂ ಸ್ನಾಯು ಲಕ್ವ ಉಂಟಾಗಿದ್ದು, ಆದರೆ ಸಾಮಾನ್ಯ ಆರ್ಥಿಕ ಚಟುವಟಿಕೆಗಳಲ್ಲಿ ತೊಡಗಲು ಅವರಿಗೆ ಸಾಧ್ಯವಾಗುವಂತೆ ಅವರ ಕೈಗಳು ಮತ್ತು ಕಾಲುಗಳಲ್ಲಿ ಸಾಕಷ್ಟು ಚಲನಶಕ್ತಿಯನ್ನು ಹೊಂದಿರುವ. ಇನ್ನು ಮೂರನೇದು ಏನಂತಂದ್ರೆ, ತೀವ್ರತರವಾದ ದೈಹಿಕ ಅಂಗವಿಕಾರತೆ ಉಂಟಾಗಿರುವುದು ಮತ್ತು ಹೆಚ್ಚಿನ ವಯಸ್ಸಾದಂತೆ ಆತನು ಆಕೆಯು ಯಾವುದೇ ಲಾಭದಾಯಕ ಉದ್ಯೋಗ ಕೈಗೊಳ್ಳುವುದಕ್ಕೆ ಸಾಧ್ಯವಾಗದಿರುವುದು ಮತ್ತು ವಾಸಿಯಾಗಿರುವ ಕುಷ್ಠರೋಗ ಎಂಬ ಅಭಿವ್ಯಕ್ತಿಯನ್ನು ತದನುಸಾರವಾಗಿ ಅರ್ಥೈಸತಕ್ಕದ್ದು. ಇದರಲ್ಲಿ ಇನ್ನು ಬಿ ಬಿ ಏನು ಹೇಳ್ತಂದರೆ, ಮೆದುಳು ಪಾರ್ಶ್ವವಾಯು ಎಂದರೆ ಮಗುವಿನ ಜನನಕ್ಕೂ ಮುಂಚೆ ಅಥವಾ ಜನನದ ಕಾಲದಲ್ಲಿ ಅಥವಾ ಜನ ಜನನದ ಸ್ವಲ್ಪ ಕಾಲದ ತರುವಾಯ ಮಗುವಿನ ಮೆದುಳಿನ ಒಂದು ಭಾಗಕ್ಕೆ ಅಥವಾ ಒಂದಕ್ಕಿಂತ ಹೆಚ್ಚಿನ ನಿರ್ದಿಷ್ಟ ಭಾಗಗಳಿಗೆ ಸಾಮಾನ್ಯವಾಗಿ ಉಂಟಾಗುವ ಹಾನಿಯ ಪರಿಣಾಮದಿಂದ ಆ ಮಗುವಿನ ದೈಹಿಕ ಚಲನೆಗಳಿಗೆ ಮತ್ತು ಸ್ನಾಯುಗಳ ಸಮನ್ವಯ ಕ್ರಿಯೆಗೆ ಅಡಚಣೆ ಉಂಟು ಮಾಡುವ, ಆದರೆ ಮತ್ತಷ್ಟು ಬಲಿ ಬಲಿಯಾದ ಸ್ಥಿತಿಯ ನರಸಂಬಂಧಿ ಸಮೂಹ. ಇನ್ನು ಇದರಲ್ಲಿ ಸಿ ಏನು ಹೇಳ್ತಂದ್ರೆ, ಕುಬ್ಜತೆ ಎಂದರೆ ಒಬ್ಬ ವಯಸ್ಕನ ಎತ್ತರ ನಾಲ್ಕು ಅಡಿ ಹತ್ತು ಇಂಚುಗಳು, ಅಂದರೆ ನೂರ ನಲವತ್ತೇಳು ನಲವತ್ತೇಳು ಸೆಂಟಿಮೀಟರ್ಗಳು ಇರುವುದರಿಂದ ಅಥವಾ ಅದಕ್ಕಿಂತ ಕಡಿಮೆ ಇರುವುದರಿಂದಾದ ವ್ಯಕ್ತಿ ವೈದ್ಯಕೀಯ ಅಥವಾ ಆನುವಂಶಿಕ ಸ್ಥಿತಿ. ಇನ್ನು ಅದರಲ್ಲಿ ಡಿ, ಮಾನವ ದೇಹದ ಚಲನೆಯನ್ನು ಮತ್ತು ಬಹುವಿಧ ಸ್ನಾಯು ಸ ಸವೆತನದ ಒಂದು ಸವೆತದ ಸವೆತದ ಯಾವುದೇ ರೋಗ ಉಳ್ಳ ವ್ಯಕ್ತಿಗಳ ವಂಶ ವಾಹಿ ವಾಹಿಗಳಲ್ಲಿ ದೋಷ ದೋಷಯುಕ್ತ ಮತ್ತು ಕಾಣೆಯಾಗಿರುವ ಸಂಕೇತಗಳಿರುವುದರ ಪರಿಣಾಮವಾಗಿ ಅವರುಗಳಲ್ಲಿ ಆರೋಗ್ಯಕರ ಸ್ನಾಯುಗಳಿಗೆ ಅಗತ್ಯವಾದ ಪ್ರೋಟೀನ್ಗಳು ಉತ್ಪತ್ತಿಯಾಗುವುದನ್ನು ತಡೆಯುವಂತಹ ರೋಗ ಯಾವುದಿದೆಯೋ ಆ ರೋಗವು ಅಂಥ ವ್ಯಕ್ತಿಗಳ ಚಲನೆಗೆ ಅನುವು ಮಾಡಿಕೊಡುವ ಸ್ನಾಯುಗಳನ್ನು ದುರ್ಬಲಗೊಳಿಸುವುದು. ಅಂತಹ ಆನುವಂಶಿಕ ಸ್ನಾಯು ಸವೆತ ರೋಗದ ಗುಚ್ಛ ಅಸ್ಥಿಪಂಜರದ ಸ್ನಾಯುಗಳಲ್ಲಿ ಹೆಚ್ಚುತ್ತಿರುವ ದೌರ್ಬಲ್ಯ, ಸ್ನಾಯು ಪ್ರೋಟೀನ್ಗಳಲ್ಲಿ ದೋಷಗಳು ಮತ್ತು ಸ್ನಾಯು ಕೋಶಗಳು ಮತ್ತು ಅಂಗಾಂಗ ಅಂಗಾಂಶಗಳ ಅವಸಾನ ಆ ರೋಗದ ಲಕ್ಷಣಗಳೆಂದು ಹೇಳಲಾಗುತ್ತದೆ. ಆಸಿಡ್ ದಾಳಿಗೆ ತುತ್ತಾದವರು ಎಂದರೆ ಆಸಿಡ್ ಅಥವಾ ಅಂಥದ್ದೇ ಸುಡುವ ನಾಶಕಾರಿ ರಾಸಾಯನಿಕ ವಸ್ತು ಎರಚುವುದರ ಮೂಲಕ ಹಿಂಸಾತ್ಮಕ ಹಲ್ಲೆಯಿಂದ ವಿರೂಪಗೊಂಡ ಒಬ್ಬ ವ್ಯಕ್ತಿ. ಈ ಬಿ ದೃಷ್ಟಿದೋಷ.
ಇದರಲ್ಲಿ ಬಿ the ದೃಷ್ಟಿದೋಷದಲ್ಲಿ ಎ ಏನು ಹೇಳ್ತಂದ್ರೆ, ಅಂಧತ್ವ ಎಂದರೆ ಕಣ್ಣಿನ ಉತ್ತಮ ದೃಷ್ಟಿ ಪರೀಕ್ಷೆಯ ನಂತರ ಈ ಕೆಳಕಂಡ ಯಾವುದೇ ಸ್ಥಿತಿಗಳಲ್ಲಿ ಇರುವ ಒಬ್ಬ ವ್ಯಕ್ತಿಯು ಒಂದು ಸ್ಥಿತಿ. ಅದು ಯಾವ ಸ್ಥಿತಿ, ಆ ದೃಷ್ಟಿದೋಷ ಯಾವ್ಯಾವ ಸ್ಥಿತಿ ಇರ್ತಂದರೆ ಸಂಪೂರ್ಣ ದೃಷ್ಟಿಹೀನತೆ ಅಥವಾ ಎರಡನೇದ್ದು ಸಾಧ್ಯವಾದಷ್ಟು ಉತ್ತಮವಾಗಿ ಕಣ್ಣಿನ ದೃಷ್ಟಿ ಪರೀಕ್ಷೆ ಮಾಡಿಸಿಕೊಂಡ ಕಣ್ಣಿನ ದೃಷ್ಟಿಶಕ್ತಿಯು ಮೂರು ಅಬ್ಲಿಕ್ ಅರವತ್ತು ಅರವತ್ತರಷ್ಟಕ್ಕಿಂತ ಅಥವಾ ಹತ್ತು ಅಬ್ಲಿಕ್ ಎರಡುನೂರು ಸ್ನೆಲೆನ್ ಸ್ಲೆನೆನ್ ಕ್ಕಿಂತ ಕಡಿಮೆ ದೃಷ್ಟಿ ತೀಕ್ಷ್ಣತೆ ಇರುವುದು ಅಥವಾ ಮೂರನೇದು ಕಣ್ಣಿನಿಂದ ಎಲ್ಲಿಯವರೆಗೆ ನೋಡಬಹುದು ಆ ದೂರದ ಮಿತಿ ಕೋ ಮಿತಿ ಕೋನದಷ್ಟು ಇರುವುದು, ಅಸಮರ್ ಅಸಮರ್ಥತೆ ಇರುವುದು. ಇನ್ನು ಇದರಲ್ಲಿ ಬಿ ಏನು ಹೇಳ್ತಂದರೆ ಮಂದ ದೃಷ್ಟಿ ಎಂದರೆ ವ್ಯಕ್ತಿಯಲ್ಲಿ ಈ ಕೆಳಕಂಡವುಗಳಲ್ಲಿ ಯಾವುದಾದರೂ ಸ್ಥಿತಿಗಳನ್ನು ಹೊಂದಿರುವ ಸ್ಥಿತಿ ಎಂದರೆ ಒಂದನೇದ್ದು ಬಿಯಲ್ಲಿ ಎ ಒಂದು ಏನು ಹೇಳ್ತಂದ್ರೆ ಸಾಧ್ಯವಾದಷ್ಟು ಮಟ್ಟಿಗೆ ಕಣ್ಣುಗಳ ಪರೀಕ್ಷೆ ಮಾಡಿಸಿಕೊಂಡಾಗ ಉತ್ತಮವಾದ ಕಣ್ಣಿನ ದೃಷ್ಟಿ ಆರು ಅಬ್ಲಿಕ್ ಹದಿನೆಂಟರಷ್ಟು ಮೀರದಿರುವುದು ಅಥವಾ ಇಪ್ಪತ್ತು ಅಬ್ಲಿಕ್ ಅರವತ್ತು ದೃಷ್ಟಿಗಿಂತ ಕಡಿಮೆ ಇರುವ ಮತ್ತು ಮೂರು ಅಬ್ಲಿಕ್ ಅರವತ್ತರವರೆಗೆ ಅಥವಾ ಹತ್ತು ಅಬ್ಲಿಕ್ ಇನ್ನೂರು ಸ್ನೆಲೆನ್ ವರೆಗೆ ಇರುವ ಅಥವಾ ಎರಡನೇದು ಕಣ್ಣಿನಿಂದ ಎಲ್ಲಿಯವರೆಗೆ ನೋಡಬಹುದು ಆ ದೂರದ ಮಿತಿ ನಲವತ್ತು ಡಿಗ್ರಿಗಿಂತ ಕಡಿಮೆ ಕೋನದಷ್ಟು ಹತ್ತು ಡಿಗ್ರಿಯವರೆಗೆ ಕೋನದಷ್ಟು ಇರುವ ಸ್ಥಿತಿ ದೃಷ್ಟಿದೋಷ. ಇನ್ನು ಶ್ರವಣ ಸಿ ಏನು ಹೇಳ್ತದೆ, ಶ್ರವಣ ದೋಷ ಇದ್ದವ್ರ ಬಗ್ಗೆ. ಇದರಲ್ಲಿ ಎ ಏನು ಹೇಳ್ತಾರೆ, ಕಿವುಡರು ಎಂದರೆ ಎರಡೂ ಕಿವಿಗಳಲ್ಲಿ ಮಾತಿನ ಧ್ವನಿ ತರಂಗಗಳನ್ನು ಗ್ರಹಿಸಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಶೇಕಡ ಎಪ್ಪತ್ತು ಡೆಸಿಬಲ್ರಷ್ಟು ಶ್ರವಣ ಶಕ್ತಿ ನಷ್ಟವಾಗಿರುವ ವ್ಯಕ್ತಿಗಳು. ಇದರಲ್ಲಿ ಬಿ ಏನು ಹೇಳ್ತಂದ್ರೆ ಕ್ಲಿಷ್ಟ ಶ್ರವಣ ಎಂದರೆ ಎರಡೂ ಕಿವಿಗಳಲ್ಲಿ ಮಾತಿನ ಧ್ವನಿ ತರಂಗಗಳನ್ನು ಗ್ರಹಿಸುವಾಗ ಶೇಕಡ ಅರವತ್ತು ಡೆಸಿಬಲ್ರಿಂದ ಶೇಕಡ ಎಪ್ಪತ್ತು ಡೆಸಿಬಲ್ರಷ್ಟು ಶ್ರವಣ ಶಕ್ತಿ ಕುಗ್ಗಿರುವ ವ್ಯಕ್ತಿ. ಇನ್ನು ಡಿ ಏನು ಹೇಳ್ತಂದರೆ ಇದರಲ್ಲಿ ಶ್ರವಣ ದೋಷದಲ್ಲಿ ಡಿ ಏನು ಹೇಳ್ತಂದರೆ ಮಾತನಾಡಲು ಮತ್ತು ಸಂವಹನ ಅಸಮರ್ಥತೆ ಎಂದರೆ ಶಾರೀರಿಕ ಅಥವಾ ನರಸಂಬಂಧಿ ಸಮಸ್ಯೆಗಳಿಂದಾಗಿ ಶಸ್ತ್ರಚಿಕಿತ್ಸೆ ಕಾರಣಗಳಿಂದಾಗಿ ಮಾತು ಮತ್ತು ಭಾಷೆಯನ್ನು ವ್ಯಕ್ತಪಡಿಸುವ ಒಂದು ಅಥವಾ ಅದಕ್ಕಿಂತ ಹೆಚ್ಚು ಅಂಗಗಳಿಗೆ ತೊಂದರೆಯುಂಟಾಗಿ ಈ ಕಾರಣದಿಂದ ಗಂಟಲಿನ ಧ್ವನಿಪೆಟ್ಟಿಗೆಯಲ್ಲಿ ಮಾತು ಹೊರಡದಂತಾಗುವ ಅಥವಾ ವಾಕ್ ಸ್ತಂಭ ಸ್ತಂಭನ, ಮಾತು ನಿಂತು ಹೋಗುವಂಥ ಖಾಯಂ ಅಂಗವಿಕಲತೆ ಇದ್ರ ಬಗ್ಗೆ ಹೇಳ್ತದೆ. ಇನ್ನು ಎರಡನೇದು ಏನು ಹೇಳ್ತಂದರೆ ಬೌದ್ಧಿಕ ವಿಕಲತೆ. ಬೌದ್ಧಿಕ ವಿಕಲತೆ ಎಂದರೆ ಬೌದ್ಧಿಕ ಕ್ರಿಯೆ ಎಂದರೆ ಬುದ್ಧಿವಂತಿಕೆಯಿಂದ ಆಲೋಚಿಸುವುದು, ಕಲಿಯುವುದು, ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು ಅದ್ರ ಬಗ್ಗೆ ಹಾಗೂ ದೈನಂದಿನ ಸಾಮಾಜಿಕ ಮತ್ತು ವ್ಯವಹಾರಿಕ ಕುಶಲತೆಯನ್ನು ಅಡ ಅಳವಡಿಸಿಕೊಳ್ಳುವ ರೀತಿ, ಈ ಎರಡರಲ್ಲಿ ಎದ್ದು ಕಾಣುವಂಥ ದೌರ್ಬಲ್ಯದ ಲಕ್ಷಣಗಳು ಇರುವ ಸ್ಥಿತಿ. ಇದರಲ್ಲಿ ಈ ಕೆಳಕಂಡವುಗಳು ಸೇರುತ್ತ ಸೇರುತ್ತವೆ ಅಂದರೆ ಅದರಲ್ಲಿ ಎ ಏನು ಹೇಳ್ತಂದರೆ ನಿರ್ದಿಷ್ಟ ಕಲಿಕಾ ವಿಕಲತೆ ಎಂದರೆ ಯಾವ ಸ್ಥಿತಿಗಳಲ್ಲಿ ಭಾಷೆಯನ್ನು ಮಾತನಾಡುವ ಅಥವಾ ಬರೆಯುವ ಪ್ರಕ್ರಿಯೆಯಲ್ಲಿ ಅದನ್ನು ಗ್ರಹಿಸುವುದಕ್ಕೆ, ಮಾತನಾಡುವುದಕ್ಕೆ ಮತ್ತು ಓದುವುದಕ್ಕೆ, ಬರೆಯುವುದಕ್ಕೆ, ಅಕ್ಷರವನ್ನು ಕೂಡಿಸುವುದಕ್ಕೆ ಅಥವಾ ಗಣಿತದ ಲೆಕ್ಕಾಚಾರಗಳನ್ನು ಮಾಡಲು ಕಷ್ಟ ಉಂಟಾಗುವುದು ಅಂತರ ವಿಜಾತೀಯ ವಿಕಲತೆಯ ಸ್ಥಿತಿಗಳ ವರ್ಗ ಮತ್ತು ಇದರಲ್ಲಿ ನಿರಂತರ ವಿಕಲತೆಗಳು, ಮಾತು ಅರ್ಥವಾಗದಿರುವುದು, ಕಷ್ಟಪಟ್ಟು ಬರೆಯುವುದು, ಡಿಸ್ ಡಿಸ್ ಡಿಸ್ಕ್ರಾಕ್ಟಿವ್ ಕ್ಯೂಲಿಯ ಕ್ಯೂಲಿಯ ಸಮನ್ವಯ ಕ್ರಿಯೆಯಲ್ಲಿ ಕೊರತೆ ಮತ್ತು ಬೆಳವಣಿಗೆಯಾಗುವಂಥ ಮೂಕ ನ ಮೂಕತನದಂಥ ಸ್ಥಿತಿಗಳು ಸೇರುತ್ತವೆ. ಇಲ್ಲಿ ಇದರಲ್ಲಿ ಬಿ ಏನು ಹೇಳ್ತಂದರೆ ಆಟಿಸಮ್ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಎಂದರೆ ಮಗುವಿನ ಮ ಮೊದಲ ಮೂರು ವರ್ಷಗಳ ಬೆಳವಣಿಗೆಯಲ್ಲಿ ವಿಶಿಷ್ಟವಾಗಿ ಕಾಣಿಸಿಕೊಳ್ಳುವ ಒಂದು ನರಸಂಬಂಧಿ ಬೆಳವಣಿಗೆ ಸ್ಥಿತಿಯಾಗಿದ್ದು, ಇದರ ಪರಿಣಾಮದಿಂದಾಗಿ ವ್ಯಕ್ತಿಯು ಪರಸ್ಪರ ಸಂವಹನ ಮಾಡಲು, ಸಂಬಂಧಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಇದರೊಂದಿಗೆ ತನಗಿರುವ ಸಂಬಂಧ ಕಲ್ಪನೆ ಮಾಡಿಕೊಳ್ಳುವುದಕ್ಕೆ ಆತನಿಗಿರುವ ಸಾಮರ್ಥ್ಯದ ಮೇಲೆ ಗಮನಾರ್ಹ ಪರಿಣಾಮ ಉಂಟು ಮಾಡುವ ಮತ್ತು ಅಸಹಜ ಅಥವಾ ಮಾಡಿದ್ದನ್ನೇ ಪದೇ ಪದೇ ಮಾಡುವ ಕ್ರಿಯೆ ಅಥವಾ ನಡವಳಿಕೆಯನ್ನುಳ್ಳ ಸ್ಥಿತಿ. ಇನ್ನು ಇನ್ನೊಂದು ಮೂರನೇದೇನಂದ್ರೆ ಮಾನಸಿಕ ವರ್ತನೆ. ಇನ್ನು ಮಾರ್ಸ್ ಮಾನಸಿಕ ಅಸ್ವಸ್ಥತೆ ಎಂದರೆ ವ್ಯಕ್ತಿಯ ಆಲೋಚನೆ, ಸ್ಥಿತಿಗತ ಚಿತ್ ಚಿತ್ತಸ್ಥಿತಿ, ಗ್ರಹಿಕೆ, ಹೊಂದಾಣಿಕೆ ಮತ್ತು ನೆನಪು ಇವುಗಳಿಗೆ ಸಂಬಂಧಿಸಿದಂತೆ ಇರುವ ಯಾವ ಗಣನೀಯ ಅಸ್ತವ್ಯಸ್ತತೆಯಿಂದಾಗಿ ವಿವೇಚನೆ ಶಕ್ತಿಯು ಕ ನಡವಳಿಕೆಯು ವಾಸ್ತವವನ್ನು ತಿಳಿದುಕೊಳ್ಳುವ ಸಾಮರ್ಥ್ಯವು ಅಥವಾ ಜೀವನದ ಸಾಧಾರಣ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುವ ಶಕ್ತಿಯು ಒಟ್ಟಾರೆಯಾಗಿ ಕುಂಠಿತವಾಗಿರುವುದು ಅಂಥ ಗಣನೀಯ ಅಸ್ತವ್ಯಸ್ತತೆ ಅಂದರೆ. ಆದರೆ ಇದರಲ್ಲಿ ವ್ಯಕ್ತಿಯ ಮಾನಸಿಕ ಬೆಳವಣಿಗೆ ನಿಂತು ಹೋಗಿರುವ ಅಥವಾ ಅಪೂರ್ಣವಾಗಿರುವ, ಅದರಲ್ಲೂ ಮುಖ್ಯವಾಗಿ ಬುದ್ಧಿಶಕ್ತಿಯು ಸಾಮಾನ್ಯ ಮಟ್ಟಕ್ಕಿಂತ ಕೆಳಮಟ್ಟದೆಂದು ಹೇಳಬಹುದಾದಂಥ ಸ್ಥಿತಿಯನ್ನು ಒಳಗೊ ಒಳಗೊಳ್ಳುವುದಿಲ್ಲ. ಇನ್ನು ನಾಲ್ಕನೇದಿಂದ ಏನಂದರೆ ಈ ಕೆಳಕಂಡ ಕಾರಣಗಳಿಂದಾಗುವ ಅಂಗವಿಕಲತೆ. ಅಂಗವಿಕಲತೆ ಕಾರಣ ಆಗಲ ಕಾರಣಗಳು. ಎ ಏನಾದ ದೀರ್ಘಕಾಲದ ನರಸಂಬಂಧಿ ರೋಗದ ಸ್ಥಿತಿಗಳಿಂದ ಎಂದರೆ ಮಲ್ಟಿಪಲ್ ಸ್ಕ್ಲೆರೋಸಿಸ್ ಎಂದರೆ ನರಮಂಡಲದ ಯಾವ ರೋಗದಿಂದಾಗಿ ನರಕೋಶಗಳ ನರಸಂತು ನರತಂತುಗಳ ಸುತ್ತಲೂ ಇರುವ ನರ ಪೊರೆಗಳು ಹಾಳಾಗಿ ನರಪೊರೆ ಇಲ್ ಇಲ್ಲವಾಗುವುದಕ್ಕೆ ಮತ್ತು ಮೆದುಳು ಮತ್ತು ಬೆನ್ನುಹುರಿಯ ನರಕೋಶಗಳು ಒಂದನ್ನೊಂದು ಸಂಪರ್ಕಿಸುವ ಶಕ್ತಿಗೆ ಬಾಧಕ ಉಂಟು ಮಾಡುವುದಕ್ಕೆ ಅನುವು ಮಾಡಿಕೊಡುತ್ತವೋ ಆ ದೀರ್ಘಕಾಲದ ನರಸಂಬಂಧಿ ರೋಗ ಸ್ಥಿತಿಗಳು. ಇನ್ನು ಇದರಲ್ಲಿ ಎರಡನೇದು ಪಾರ್ಕಿನ್ಸನ್ ರೋಗ ಎಂದರೆ ಮೆದುಳಿನ ಬುಡದಲ್ಲಿರುವ ನರಗಂಟಿನ ರಚನೆಯಲ್ಲಿ ಏ ವಿಕಾರದಿಂದಾಗಿ ಅಥವಾ ಸ್ನಾಯು ಚೋದನ ಚೋದನೆ ರವಾನೆಯಾಗಿ ಸಾಧ್ಯತೆ ಮಾಡಿಕೊಡುವ ಡೋಪಮಿನ್ ಕೊರತೆಯಿಂದಾಗಿ ಬಹುಮುಖ್ಯವಾಗಿ ಮಧ್ಯವಯಸ್ಕರನ್ನು ಮತ್ತು ವೃದ್ಧರನ್ನು ಬಾಧಿಸುವ ನಡುಕ, ಸ್ನಾಯುಗಳ ಸೆಳೆತ ಮತ್ತು ನಿಧಾನಗತಿಯ ನಿಖರವಲ್ಲದ ಚಲನವಲನವು ಸ್ಪಷ್ಟವಾಗಿ ಕಂಡುಬರುವ ನರವ್ಯೂಹದ ಹೆಚ್ಚುತ್ತಿರುವ ರೋಗ. ಇನ್ನು ಬಿ ಏನು ಹೇಳ್ತಂದ್ರೆ ರಕ್ತ ವಿಕಾರದಿಂದ ವಿಕಾರದಿಂದ ಎಂದರೆ ರಕ್ತ ವಿಕಾರದಿಂದ ಎಂದರೆ ಒಂದೇದೇ ಅಂದರೆ ರಕ್ತ ಬೇಗನೆ ಹೆಪ್ಪುಗಟ್ಟುವಿಕೆ. ಹಿಮೋ ಹಿಮೋಫಿಲಿಯಾ ಎಂದರೆ ರಕ್ತವು ಸಹಜವಾಗಿ ಹೆಪ್ಪುಗಟ್ಟುವ ಕ್ರಿಯೆಯ ಶಕ್ತಿಯು ನಿಂತು ಹೋಗುವುದರಿಂದಾಗಿ ಅಥವಾ ಹಾಳಾಗುವುದರಿಂದಾಗಿ ಒಂದು ಸಣ್ಣ ಗಾಯವಾದರೂ ಕೂಡ ಮಾರಣಾಂತಿಕ ರಕ್ತಸ್ರಾವಕ್ಕೆ ಕಾರಣವಾಗಬಹುದಾದ ಸಾಮಾನ್ಯವಾಗಿ ಪುರುಷರನ್ನು ಮಾತ್ರ ಬಾಧಿಸುವ, ಆದರೆ ಗಂಡು ಮಕ್ಕಳಿಗೆ ತಾಯಿಯಿಂದ ಬರುವ ಆನುವಂಶಿಕ ರೋಗ, ತಾಯಿಯಿಂದ ಬರುವ ಆನುವಂಶಿಕ ರೋಗ. ಮುಂದೆ ಎರಡನೇದೇನೆಂದರೆ ಥಲೆಸ್ಮಿಯಾ ಎಂದರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣ ಕಡಿಮೆಯಾಗಿರುವ ಅಥವಾ ಹಿಮೋಗ್ಲೋಬಿನ್ ಪ್ರಮಾಣ ಇಲ್ಲದಿರುವ ಲಕ್ಷಣವುಳ್ಳ ಆನುವಂಶಿಕವಾಗಿ ಬರುವ ವಿಕಾರಗಳ ಮಾರ್ಗ. ಇನ್ನು ಮೂರನೇದು ಸಿಕೆಲ್ ಸೆಲ್ ರೋಗ ಎಂದರೆ ದೀರ್ಘಾವಧಿ ರಕ್ತಹೀನತೆ, ನೋವಿನ ಸಂ ಸಂದರ್ಭಗಳಲ್ಲಿ ಆಗಿರುವ ಮತ್ತು ಅಂಗಾಂಶ ಮತ್ತು ಅಂಗಕ್ಕೆ ಆಗಿರುವ ಹಾನಿಯ ಪರಿಣಾಮವಾಗಿ ಉಂಟಾಗಿರುವ ಅನೇಕ ಜಟಿಲ ಜಟಿಲತೆಗಳ ಲಕ್ಷಣಗಳನ್ನುಳ್ಳ ರೋಗ. ಇನ್ನು ಐದನೇದು ಇದರಲ್ಲಿ ಈ ಮೇಲೆ ನಿರ್ದಿಷ್ಟಪಡಿಸಿರುವ ಒಂದಕ್ಕಿಂತ ಹೆಚ್ಚಿನ ಬಹುವಿಧದ ಅಂಗವಿಕಲತೆಗಳು ಮತ್ತು ಇವುಗಳಲ್ಲಿ ಕಿವುಡ, ಕುರುಡ ಸೇರುತ್ತವೆ. ಎಂದರೆ ತೀವ್ರತರ ಸಂವಹನ ಸಮಸ್ಯೆ, ಬೆಳವಣಿಗೆಗಳಿಗೆ ಸಂಬಂಧಿಸಿದ ಮತ್ತು ಶೈಕ್ಷಣಿಕ ಸಮಸ್ಯೆಗಳನ್ನು ಉಂಟು ಮಾಡುತ್ತಿರುವ ಶ್ರವಣ ಮತ್ತು ದೃಷ್ಟಿದೋಷ ಇವೆರಡೂ ವ್ಯಕ್ತಿಯಲ್ಲಿ ಇರುವ ಸ್ಥಿತಿ. ಆರನೇದು, ಕೇಂದ್ರ ಸರ್ಕಾರವು ಅಧಿಸೂಚಿಸಬಹುದಾದ ಇತರೆ ಯಾವುದೇ ವರ್ಗದ ಅಂಗವಿಕಲತೆಯು ಸಹಿತ ಈ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಅಧಿ ಅಡಿದಿ ಅಡಿಯಲ್ಲಿ ಅದನ್ನು ಕನ್ ಪರಿಗಣಿಸ್ತಾರೆ. ಹಾಗಾಗಿ ಈ ಒಂದು ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಪೂರ್ಣ ಅಧ್ಯಾಯಗಳು ಮತ್ತು ಪೂರ್ಣ ಅಧಿನಿಯಮದ ಎಲ್ಲ ವಿಷಯಗಳನ್ನು ತಮಗೆ ಅರ್ಪಿಸಲಾಗಿದೆ. ಈ ಒಂದು ವರದಿಯನ್ನು ನೋಡಿ ತಾವೆಲ್ಲರೂ ವಿಶೇಷ ಚೇತನರಿಗೆ ಇನ್ನೊಬ್ಬರಿಗೆ ನಮ್ಮ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ ತಿಳಿದುಕೊಳ್ಳಲು ಸಹಾಯ ಮಾಡಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.